ನಮಸ್ಕಾರ ಸ್ನೇಹಿತರೆ, Kutuhala Vedike ಗೆ ಮತ್ತೊಮ್ಮೆ ಸ್ವಾಗತ. ಸ್ನೇಹಿತರೆ, ಇಂದು ನಾವು ಕೇಳೋ ಕತೆ ಇತಿಹಾಸದ ದಾಖಲೆ ಮಾತ್ರ ಅಲ್ಲ, ಇದು ಕರ್ಮ, ಧರ್ಮ ಮತ್ತು ಶನಿಯ ಪರೀಕ್ಷೆಯ ಕತೆ. ಈ ಕಥೆಯಲ್ಲಿ ಒಬ್ಬ ರಾಜನ ನ್ಯಾಯ, ಒಂದು ಸಭೆಯ ತೀರ್ಮಾನ ಮತ್ತು ಶನಿಯ ಶಕ್ತಿಯ ಅರ್ಥ ಎಲ್ಲವೂ ಇದೆ. Vikramaditya ಯಾರು? ಒಮ್ಮೆ ಉಜ್ಜಯಿನಿಯ ನಗರದಲ್ಲಿ Vikramaditya ಎಂಬ ಧರ್ಮನಿಷ್ಠ ರಾಜನು ಆಳುತ್ತಿದ್ದ. ಅವನು ತನ್ನ ಜ್ಞಾನ, ಧೈರ್ಯ ಮತ್ತು ನ್ಯಾಯದಿಂದ ಎಲ್ಲೆಡೆ ಪ್ರಸಿದ್ಧನಾಗಿದ್ದ. ಜನರು ಅವನನ್ನು ಸಾಮ್ರಾಟ್ ಎಂದು ಗೌರವಿಸುತ್ತಿದ್ದರು. ಅವನ ರಾಜ್ಯದಲ್ಲಿ ಬಡವನೂ ಕೂಡ ನ್ಯಾಯ ಕೇಳಬಹುದಿತ್ತು. ನವಗ್ರಹಗಳ ಸಭೆ. ಒಂದು ದಿನ ಆಕಾಶದಲ್ಲಿ ನವಗ್ರಹಗಳು ಸೇರಿಕೊಂಡರು. ಸೂರ್ಯ, ಚಂದ್ರ, ಮಂಗಳ, ಬುಧ, ಗುರು, ಶುಕ್ರ ಮತ್ತು ಶನಿ ಎಲ್ಲರೂ ಅಲ್ಲಿ ಇದ್ದರು. ರಾಹು ಮತ್ತು ಕೇತುವು ಆ ಸಭೆಗೆ ಬಂದಿದ್ದರು. ಆ ಸಭೆಯಲ್ಲಿ ಪ್ರತಿಯೊಬ್ಬ ಗ್ರಹವೂ ತಮ್ಮ ಶಕ್ತಿಯ ಬಗ್ಗೆ ಮಾತನಾಡಲು ಶುರು ಮಾಡಿದರು. ಅವರಲ್ಲಿ ಯಾರು ಶ್ರೇಷ್ಠ ಎಂಬ ಪ್ರಶ್ನೆ ಹುಟ್ಟಿತು. ಸೂರ್ಯನು ತನ್ನ ಪ್ರಕಾಶದಿಂದ ಜಗತ್ತಿಗೆ ಜೀವ ನೀಡುತ್ತೇನೆ ಎಂದನು. ಚಂದ್ರನು ಮಾನವನ ಮನಸ್ಸಿನ ಏರಿಳಿತಗಳನ್ನು ನಾನೇ ನಿಯಂತ್ರಿಸುತ್ತೇನೆ ಎಂದನು. ಶುಕ್ರನು ಐಶ್ವರ್ಯ, ಆಕರ್ಷಣೆ ಮತ್ತು ಸುಖ ತನ್ನಿಂದಲೇ ಲಭಿಸುತ್ತದೆ ಎಂದು ಹೇಳಿದರು. ಹೀಗೆ ಪ್ರತಿಯೊಬ್ಬರೂ ತಮ್ಮ ಮಹತ್ವವನ್ನು ಹೇಳಿಕೊಂಡಾಗ ಒಂದು ಪ್ರಶ್ನೆ ಸಹಜವಾಗಿ ಹುಟ್ಟಿತು. ನಮ್ಮಲ್ಲಿ ನಿಜವಾಗಿ ಶ್ರೇಷ್ಠ ಯಾರು ಎಂಬ ಪ್ರಶ್ನೆ. ದೇವರಾಜ ಇಂದ್ರನ ಬಳಿಗೆ. ಈ ಪ್ರಶ್ನೆಗೆ ಉತ್ತರ ಸಿಗದೆ ಎಲ್ಲ ಗ್ರಹಗಳು ದೇವರಾಜ ಇಂದ್ರನ ಬಳಿಗೆ ಹೋದರು. ಹಾಗೂ ಇಂದ್ರನ ಮುಂದೆ ತಮ್ಮ ಪ್ರಶ್ನೆಯನ್ನು ಇಟ್ಟರು. ಆಗ ಇಂದ್ರನು ಹೇಳಿದನು, ನಾನು ನಿಮ್ಮಂತೆಯೇ ದೇವರು. ನಿಮ್ಮಲ್ಲಿ ಯಾರು ಶ್ರೇಷ್ಠ ಎಂದು ನಾನು ತೀರ್ಮಾನಿಸಿದರೆ ಇತರರು ಅಸಮಾಧಾನಗೊಳ್ಳುತ್ತಾರೆ. ಆದ್ದರಿಂದ ಈ ತೀರ್ಮಾನವನ್ನು ನಾನು ಮಾಡುವುದಕ್ಕಿಂತ ಭೂಮಿಯಲ್ಲಿರುವ ನ್ಯಾಯನಿಷ್ಠ ರಾಜನೊಬ್ಬನ ಬಳಿಗೆ ಹೋಗುವುದು ಉತ್ತಮ.
ಉಜ್ಜಯಿನಿಯಲ್ಲಿ Vikramaditya ಎಂಬ ರಾಜನಿದ್ದಾನೆ. ಅವನು ಧರ್ಮವನ್ನು ಆಧಾರ ಮಾಡಿಕೊಂಡು ತೀರ್ಪು ನೀಡುವವನು. ನಿಮ್ಮ ಪ್ರಶ್ನೆಗೆ ಆ ರಾಜನು ಮಾತ್ರ ನ್ಯಾಯವಾದ ಉತ್ತರ ಕೊಡಬಲ್ಲ ಎಂದು ಭೂಮಿಗೆ ಕಳಿಸಿದನು. ಗ್ರಹಗಳು ವಿಕ್ರಮಾದಿತ್ಯನ ಸಭೆಗೆ. ಎಲ್ಲ ಗ್ರಹಗಳು ಉಜ್ಜಯಿನಿಗೆ ಬಂದವು. ವಿಕ್ರಮಾದಿತ್ಯನು ಅವರಿಗೆ ಗೌರವ ನೀಡಿ ಅವರ ಸಮಸ್ಯೆಯನ್ನು ಕೇಳಿದನು. ಅವರ ಸಮಸ್ಯೆಯನ್ನು ತಿಳಿದ ನಂತರ ಇದು ತುಂಬ ಕಷ್ಟದ ತೀರ್ಮಾನ ಎಂದು ಅರಿತರು. ಅವನು ಹೇಳಿದನು, ಧರ್ಮದಂತೆ ತೀರ್ಪು ಕೊಡಬೇಕು. ಏಳು ಸಿಂಹಾಸನಗಳ ವ್ಯವಸ್ಥೆ. ವಿಕ್ರಮಾದಿತ್ಯನು ಏಳು ಸಿಂಹಾಸನಗಳನ್ನು ಸಿದ್ಧಪಡಿಸಿದನು. ಸ್ಥಾನ ವಿಚಾರದಲ್ಲಿ ಯಾರಿಗೂ ಅನ್ಯಾಯವಾಗಬಾರದೆಂದು ವಿಕ್ರಮಾದಿತ್ಯನು ಸ್ಥಾನಕ್ಕೆ ಅರ್ಹರಾದ ಏಳು ಪ್ರಮುಖ ಗ್ರಹಗಳಿಗೆ ಮಾತ್ರ ಏಳು ಸಿಂಹಾಸನಗಳನ್ನು ಸಿದ್ಧಪಡಿಸಿದನು. ಅವುಗಳು ಚಿನ್ನ, ಕಂಚು, ಪೀತಳ, ಟಿನ್, ಜಿಂಕ್, ಮೈಕಾ ಮತ್ತು ಕಬ್ಬಿಣದಿಂದ ತಯಾರಿಸಲಾಗಿತ್ತು. ಚಿನ್ನದ ಸಿಂಹಾಸನವನ್ನು ಮೊದಲ ಸ್ಥಾನದಲ್ಲಿ ಇಟ್ಟನು. ಕಬ್ಬಿಣದ ಸಿಂಹಾಸನವನ್ನು ಕೊನೆಯ ಸ್ಥಾನದಲ್ಲಿ ಇಟ್ಟನು. ವಿಕ್ರಮಾದಿತ್ಯನು ಗ್ರಹಗಳಿಗೆ ಹೇಳಿದರು, ನೀವು ನಿಮ್ಮ ಇಷ್ಟದ ಸಿಂಹಾಸನದಲ್ಲಿ ಕುಳಿತುಕೊಳ್ಳಿ. ಸೂರ್ಯದೇವರು ಚಿನ್ನದ ಸಿಂಹಾಸನ ಆಯ್ಕೆ ಮಾಡಿಕೊಂಡರು. ಇತರ ಗ್ರಹಗಳು ತಮ್ಮ ಸ್ಥಾನಗಳಲ್ಲಿ ಕುಳಿತುಕೊಂಡರು. ಶನಿದೇವರು ಮಾತ್ರ ಕಬ್ಬಿಣದ ಸಿಂಹಾಸನವನ್ನು ಆಯ್ಕೆ ಮಾಡಿಕೊಂಡರು. ಎಲ್ಲರೂ ಕುಳಿತ ನಂತರ ವಿಕ್ರಮಾದಿತ್ಯನು ಹೇಳಿದನು, ನೀವು ಆಯ್ಕೆ ಮಾಡಿಕೊಂಡ ಸಿಂಹಾಸನಗಳ ಆಧಾರದಲ್ಲಿ ನಿಮ್ಮ ಸ್ಥಾನವನ್ನು ನೀವೇ ನಿರ್ಧರಿಸಿಕೊಳ್ಳಿ. ನನ್ನ ತೀರ್ಪು ಯಾರಿಗೂ ಅನ್ಯಾಯವಾಗಬಾರದು ಎಂದನು. ಶನಿದೇವರ ಮಾತು. ಅದನ್ನು ಕೇಳಿದ ಶನಿದೇವರು ಎದ್ದು ನಿಂತು ಹೇಳಿದರು, ರಾಜ, ನೀನು ನನ್ನನ್ನು ಅತಿ ಕಡಿಮೆ ಸ್ಥಾನದಲ್ಲಿ ಇಟ್ಟಿದ್ದೇಯೇ. ಆದರೆ ನನ್ನ ಶಕ್ತಿಯನ್ನು ನೀನು ಅರಿತಿಲ್ಲ. ಇತರ ಗ್ರಹಗಳು ಒಂದು ರಾಶಿಯಲ್ಲಿ ಸ್ವಲ್ಪ ಕಾಲ ಮಾತ್ರ ಇರುತ್ತವೆ. ಅವರ ಪ್ರಭಾವ ತಾತ್ಕಾಲಿಕ. ಆದರೆ ನಾನು ಮಾತ್ರ ಒಂದೇ ರಾಶಿಯಲ್ಲಿ ಹಲವು ವರ್ಷಗಳ ಕಾಲ ನನ್ನ ಪ್ರಭಾವ ಇರುತ್ತದೆ. ಆ ದೀರ್ಘ ಅವಧಿಯನ್ನೇ Sade sati ಎಂದು ಕರೆಯುತ್ತಾರೆ. ಶನಿಯ ಎಚ್ಚರಿಕೆ. ಶನಿ ಹೇಳಿದರು, ನಾನು ರಾಮನ ಮೇಲೆ ದೃಷ್ಟಿ ಹಾಕಿದಾಗ ಅವನು ಸಿಂಹಾಸನ ಬಿಟ್ಟು ವನವಾಸಕ್ಕೆ ಹೋಗಬೇಕಾಯಿತು.
ಇದೀಗ ನಿನ್ನ ಕಾಲ ಬರುತ್ತಿದೆ ಅಂತ ಹೇಳಿ ಶನಿದೇವರು ಅಲ್ಲಿಂದ ಹೊರಟರು. ವಿಕ್ರಮಾದಿತ್ಯನ Sade sati ಆರಂಭ. ಸ್ವಲ್ಪ ದಿನಗಳ ನಂತರ ವಿಕ್ರಮಾದಿತ್ಯನ ಮೇಲೆ ಶನಿಯ Sade sati ಆರಂಭವಾಯಿತು. ಆ ಕ್ಷಣದಿಂದಲೇ ಅವನ ಜೀವನದಲ್ಲಿ ಒಂದೊಂದೇ ಬದಲಾವಣೆಗಳು ಕಾಣಿಸಿಕೊಂಡವು. ಏಳು ವರ್ಷಗಳ ಕಾಲ ಅವನು ನಿರಂತರ ಕಷ್ಟ ಅನುಭವಿಸಿದನು. ಒಮ್ಮೆ ಇದ್ದ ಗೌರವ, ಐಶ್ವರ್ಯ, ಅಧಿಕಾರ ಎಲ್ಲವೂ ನಿಧಾನವಾಗಿ ದೂರ ಸರಿಯತೊಡಗಿತು. ಒಮ್ಮೆ ಶನಿದೇವರು ಕುದುರೆ ವ್ಯಾಪಾರಿಯ ರೂಪದಲ್ಲಿ ವಿಕ್ರಮಾದಿತ್ಯನ ರಾಜ್ಯಕ್ಕೆ ಬಂದರು. ಆ ಕುದುರೆಗಳು ಬಹಳ ಆಕರ್ಷಕವಾಗಿದ್ದವು. ಅವುಗಳನ್ನು ನೋಡಿದಾಗ ಯಾರಿಗೂ ಅನುಮಾನ ಬರುವಂತಿರಲಿಲ್ಲ. ಆ ಕುದುರೆಗಳ ವ್ಯವಹಾರದಿಂದ ವಿಕ್ರಮಾದಿತ್ಯನ ಜೀವನದಲ್ಲಿ ಅನಿರೀಕ್ಷಿತ ಸಮಸ್ಯೆಗಳು ಶುರುವಾಯಿತು. ತಪ್ಪು ನಿರ್ಧಾರಗಳು, ಆರೋಪಗಳು ಮತ್ತು ಸಂದರ್ಭಗಳು ಒಂದರ ಮೇಲೊಂದು ಬಂದವು. ಅದರಿಂದ ವಿಕ್ರಮಾದಿತ್ಯನು ತನ್ನ ಐಶ್ವರ್ಯವನ್ನು ಕಳೆದುಕೊಂಡನು. ನಂತರ ರಾಜ್ಯವೂ ಕೈತಪ್ಪಿತು. ಕೊನೆಗೂ ಗೌರವವೂ ದೂರವಾಯಿತು. ಒಮ್ಮೆ ಸಾಮ್ರಾಟ್ ಎಂದು ಕರೆಸಿಕೊಂಡ ರಾಜ ಅದೇ ನಗರದಲ್ಲಿ ಅಸಹಾಯಕನಾಗಿ ನಿಂತ ಸ್ಥಿತಿ ಬಂತು. ಧರ್ಮ ಬಿಡದ ರಾಜ. ಆದರೂ ಆ ಕಷ್ಟದ ಸಮಯದಲ್ಲೂ ವಿಕ್ರಮಾದಿತ್ಯನು ಧರ್ಮವನ್ನು ಬಿಡಲಿಲ್ಲ. ಅವನು ಶನಿ ದೇವರನ್ನು ದ್ವೇಷ ಮಾಡಲಿಲ್ಲ, ದೇವರ ಮೇಲೆ ಕೋಪವೂ ತೋರಿಸಲಿಲ್ಲ. ನಾನು ಅನುಭವಿಸುತ್ತಿರುವುದು ನನ್ನ ಇಂದಿನ ಕರ್ಮಗಳ ಫಲ ಎಂದು ಮನಸ್ಸಿನಲ್ಲೇ ಒಪ್ಪಿಕೊಂಡನು. ಆ ಕಷ್ಟದ ಅವಧಿಯಲ್ಲೇ ವಿಕ್ರಮಾದಿತ್ಯನು ನಿಜವಾದ ರಾಜನಾಗಿದ್ದ. ಸಿಂಹಾಸನವಿರಲಿಲ್ಲ, ಸಂಪತ್ತೂ ಇರಲಿಲ್ಲ, ಆದರೂ ಧರ್ಮದೊಂದಿಗೆ ನಿಂತಿದ್ದ. ಪರೀಕ್ಷೆಯ ಅಂತ್ಯ. ಸುಮಾರು ಏಳು ವರ್ಷಗಳ ಕಾಲ ನಿಶ್ಶಬ್ದವಾಗಿ ನಡೆದ ಶನಿಯ ಪರೀಕ್ಷೆ ಕೊನೆಗೂ ಮುಗಿಯಿತು. ಆ ಸಮಯದಲ್ಲಿ ವಿಕ್ರಮಾದಿತ್ಯನು ಜೀವನದ ಹಲವು ಪಾಠಗಳನ್ನು ಕಲಿತನು. ಶನಿಯ ದೃಷ್ಟಿ ಬದಲಾಗುತ್ತಿದ್ದಂತೆ ವಿಕ್ರಮಾದಿತ್ಯನ ಜೀವನದಲ್ಲೂ ನಿಧಾನವಾಗಿ ಬೆಳಕು ಮರಳಿ ಬಂತು. ಕಳೆದು ಹೋದ ಗೌರವ ಮತ್ತೆ ಅವನ ಬಳಿಗೆ ಬಂದಿತು. ಮರೆತ ಜನರು ಮತ್ತೆ ಅವನನ್ನು ಗುರುತಿಸಿದರು. ಆ ಕ್ಷಣದಿಂದ ವಿಕ್ರಮಾದಿತ್ಯನು ಇನ್ನಷ್ಟು ಒಳ್ಳೆಯ ರಾಜನಾದ. ಏಕೆಂದರೆ ಈಗ ಅವನು ಬಲದಿಂದಲ್ಲ, ಧರ್ಮದ ಮಾರ್ಗದಲ್ಲಿ ಆಡಳಿತ ಮಾಡಲು ಸಿದ್ಧನಾಗಿದ್ದ.
ಹಾಗಾದರೆ ಸ್ನೇಹಿತರೆ, Vikramaditya ಸೋಲಲಿಲ್ಲ, ಅವನು ಇನ್ನಷ್ಟು ಬಲಿಷ್ಠನಾದ. ಹಾಗೂ ಶನಿ ಶಿಕ್ಷೆ ಕೊಡೋದಿಲ್ಲ, ಅವನು ಪಾಠ ಕಲಿಸುತ್ತಾನೆ. ಕಷ್ಟ ಮುಗಿದಾಗ ನಾವು ಬದಲಾಗಿರ್ತೀವಿ. ಅದೇ ಶನಿಯ ನಿಜವಾದ ಕೊಡುಗೆ. ಹಾಗಾದರೆ ಸ್ನೇಹಿತರೆ, ಈ ಕತೆ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.